ರೈತರಿಗೆ ಉಪಯೋಗವಾಗುವ ಕುಸುಮ್ ಬಿ ಯೋಜನೆಯು ರೈತರಿಗೆ ಗಗನ ಕುಸುಮವಾಗಿದೆ. ಕುಸುಮ್ ಬಿ ಯೋಜನೆಯ ಬಗ್ಗೆ ಯಾವುದೇ ಮಾಹಿತಿಯನ್ನು ರೈತರಿಗೆ ನೀಡುತ್ತಿಲ್ಲ. ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಲು ಹೇಳುತ್ತಾರೆ ಮತ್ತು ಹೆಲ್ಪ್ಲೈನ್ ನಂಬರ್ ಸ್ವಿಚ್ ಆಫ್ ಆಗಿದೆ. ಇವರು ನೀಡುತ್ತಿರುವ ಸಾಮಗ್ರಿಗಳು ಕಳಪೆ ಮಟ್ಟದಾಗಿದ್ದು ರೈತರಿಗೆ ಸದುಪಯೋಗವಾಗುವುದಿಲ್ಲ. ಆದ್ದರಿಂದ ಆಡಳಿತ ನಡೆಸುವ ರೈತಪರ ಸರ್ಕಾರಗಳು ರೈತರಿಗೆ ಪೂರಕವಾದ ಯೋಜನೆಗಳು ಕಾರ್ಯರೂಪಕ್ಕೆ ತರಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಹಸಿರು ಸೇನೆ ಅಧ್ಯಕ್ಷ ಸುರೇಶ್ ಆಗ್ರಹಪಡಿಸಿದರು.
ರೈತರಿಗೆ ಸರಿಯಾದ ಮಾಹಿತಿ ದೊರಕ್ತಾ ಇಲ್ಲ. ಈಗ ಸರಿಯಾದ ಮಾಹಿತಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆಯಿಂದ A double E A E ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅದ್ರ ಬಗ್ಗೆ ಏನೋ ಒಂದು ಕ್ರೆಡಲ್ ಅವರ ಸಂಪರ್ಕವನ್ನು ನೀವು ಸಂಪರ್ಕ ಮಾಡಿ ಅಂತ ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದಾರೆ. ಆ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿದರೆ ಅದು ಡಮ್ಮಿ ಆಗೈತೆ. ಈ ಡಮ್ಮಿ ಕಾಲ್ ಫ್ರೀ ನಂಬರ್ ಕೊಟ್ಟು ಟೋಲ್ ಫ್ರೀ ನಂಬರ್ ಕೊಟ್ಟಿದ್ರೆ ಇದಕ್ಕೆ ಯಾವುದೇ ರೀತಿ ಫೋನ್ ಹೋಗ್ತಾ ಇಲ್ಲ. ನಮಗೆ ರೈತರಿಗೆ ಇದರ ಬಗ್ಗೆ ಸರಿಯಾದ ರೈತರಿಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ರೈತರಿಗೆ ಮಾಹಿತಿ ಇಲ್ಲದೇ ಅರ್ಜಿ ಹಾಕ್ಸ್ಕೋತಾ ಇದ್ದಾರೆ. ಅರ್ಜಿ ಹಾಕ್ಸ್ಕೊಂಡು ರೈತರು ಎಲ್ಲೋ ಒಂದು ಕಡೆ ಮೋಸ ನಡೀತಾ ಇದೆ. ಯಾವ ಥರ ಮೋಸ ಮಾಡ್ತಾ ಇದೆ ಅಂತ ಹೇಳಿದರೆ, ಸರ್ಕಾರದಿಂದ ನಾಲ್ಕು ಲಕ್ಷ ಚಿಲ್ಲರೆ ಪ್ರಾಜೆಕ್ಟನ್ನು ತಗೊಂಬಂದು ರೈತರ ಹತ್ರ ಟ್ವೆಂಟಿ ಪರ್ಸೆಂಟ್ ಕಟ್ಸ್ಕೊಂಡು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಅನುದಾನಿತ ಎಲ್ಲೋ ಒಂದು ಕಡೆ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ ರೈತರಿಗೆ ಯಾಕೆ ಮಾಹಿತಿ ಕೊಡ್ತಾ ಇಲ್ಲ ಅಂತಾರೆ. ಈಗ ರೈತರಿಗೆ ಏನು ಗೊತ್ತಿಲ್ಲದೇ ಅರ್ಜಿ ಹಾಕ್ಸ್ಕೊಂಡಿದ್ದಾರೆ. ಅವ್ರ ಮಾಹಿತಿ ಕೇಳಿದಾಗ ನಾವು ನೂರು ಮೀಟ್ರ್ ಮಾತ್ರ ಅಸ್ಥಿ ಪೈಪ್ನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಆ ಅಸ್ಥಿ ಪೈಪು ಯಾವ ಕ್ವಾಲಿಟಿ ಇದೆ, ಯಾವ ಕ್ವಾಲಿಟಿ ಕ್ವಾಂಟಿಟಿ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಜೊತೆಗೆ ಕೇ ಒಂದು ಕೇಬಲ್ ಕೊಡ್ತಾ ಇದ್ದಾರೆ, ಅದೇ ಯಾವ ಕ್ವಾಲಿಟಿ ಇದೆ ಅಂತ ಗೊತ್ತಿಲ್ಲ. ಒಂದು ಮೋಟ್ರ್ ಕೊಡ್ತಾರೆ, ಅದೇ ಯಾವ ಕ್ವಾಲಿಟಿ ಇದೆ ಅಂತ ಗೊತ್ತಿಲ್ಲ. ಜೊತೆಗೆ ಸೋಲಾರ್ ಪಂಪ್ ಸೆಟ್ನ ರೆಡಿ ಮಾಡತಕ್ಕಂಥ ಮೆಕ್ಯಾನಿಕ್ಗಳು ಇಲ್ಲಿ ನಾಗಮಂಗಲ ತಾಲೂಕಲ್ಲಾಗಿರ್ಬೋದು, ಇಲ್ಲಿ ಯಾರೂ ಇಲ್ಲ. ಅಟ್ಲೀಸ್ಟ್ ಏನಾರು ಕೆಟ್ಟು ಹೋದರೆ ನಾವು ಬೆಳೆನೂ ಕಳ್ಕೋಬೇಕಾಗುತ್ತೆ, ಈ ಥರ ಪಂಪ್ ಸೆಟ್ನೂ ಕಳ್ಕೋಬೇಕಾಗ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇದೆ. ಈ ಮೂಲಕ ರೈತ ಸಂಘ ಏನು ಎಚ್ಚೆತ್ತುಕೊಳ್ಳೋಕೆ ಹೇಳ್ತಾ ಇದ್ದೀವಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಕುಸುಮ್ ಬಿ ಯೋಜನೆ ರೈತರಿಗೆ ಸೌರ ಕೃಷಿ ಪಂಪ್ಸೆಟ್ಗಳನ್ನು ಅಳವಡಿಸಲು ರಿಯಾಯಿತಿ ದರದಲ್ಲಿ ಆರ್ಥಿಕ ಸಹಾಯ ನೀಡುವ ಯೋಜನೆಯಾಗಿದ್ದು, ಈ ಯೋಜನೆಯ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ವಿಚಾರಿಸಿದರೆ ಸರಿಯಾಗಿ ಮಾಹಿತಿ ನೀಡಲು ನಿರಾಕರಣೆ ಮಾಡುತ್ತಿದ್ದು, ಹೆಚ್ಚಿನ ಮಾಹಿತಿಗಾಗಿ ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸುವಂತೆ ತಿಳಿಸುತ್ತಾರೆ.
ಮತ್ತು ರಾಜ್ಯ ಸರ್ಕಾರದ ನಡುವೆ ಸೋ ಇದು ಕುಸುಮಾ ಬಿ ಯೋಜನೆ ಅಡಿಯಲ್ಲಿ ಏನು ಸೋಲಾರ್ ಪಂಪ್ ಸೆಟ್ಗೆ ಏನು ಸಹಾಯಧನ ಸಿಗ್ತಾ ಇದೆ, ಅದು ರೈತರಿಗೆ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಕ್ವಾಲಿಟಿ ಕ್ವಾಂಟಿಟಿ ಮೆಟೀರಿಯಲ್ ಸಿಗ್ತಾ ಇಲ್ಲ. ಜೊತೆಗೆ ಏನು ಇವತ್ತು ವೆಂಡರ್ಗಳಿದ್ದಾರೆ, ವೆಂಡರ್ಗಳು ಹೇಳ್ತಾ ಇರ್ತಕ್ಕಂಥದ್ದು ನಿಮಗೆ ಬರೀ ಮುನ್ನೂರು ಅಡಿ ಮಾತ್ರ ಪೈಪ್ನ ಅಸ್ಥಿ ಪೈಪ್ನ ಬಿಟ್ಕೊಡ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ. ನೂರು ಮೀಟ್ರು, ಅದು ನಮಗೆ ಐನೂರು ಮೀಟ್ರು ಬೇಕು. ಜೊತೆಗೆ ಜಿ ಎ ಪೈಪ್ನ ಬಿಡಬೇಕು, ಕಬ್ಬಿಣ ಮಿಶ್ರಿತ ಪೈಪನ್ನು ಬಿಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ನಮಗೆ ರೈತರಿಗೆ ಅವ್ರು ಏನೊಂದು ಕೊಟೇಶನ್ ಕೊಡ್ತಾ ಇಲ್ಲ, ಆ ಕೊಟೇಶನ್ನ ಕೊಡಬೇಕು. ಜೊತೆಗೆ ಏನು ಈ ಸರ್ಕಾರ ನಮ್ಮಲ್ಲಿ ಇವಾಗ ಡೀಪಲ್ಲಿ ನಮಗೆ ಬೋರ್ವೆಲ್ಲಲ್ಲಿ ಏನು ಬೋರ್ಡ್ರಸ್ ಜಾಸ್ತಿ ಬರ್ತಾ ಇರೋದ್ರಿಂದ ಈ ಸಮಸ್ಯೆಗಳು ಉಂಟಾಗ್ತಾ ಇದೆ. ಈ ಸಮಸ್ಯೆಗೆ ಅವರು ಕೂಡಲೇ ಸ್ಪಂದಿಸಬೇಕು ಅಂತೇಳಿ ಹೇಳ್ತಾ ಇದ್ವಿ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ಯಥೇಚ್ಛ ಬರಪೀಡಿತ ಪ್ರದೇಶ ಆಗಿರೋದ್ರಿಂದ ರಾಗಿ ಇನ್ನೂ
ರೈತರಿಗೆ ಈ ಯೋಜನೆಯನ್ನ ಪಡೆದು ಮಾಹಿತಿ ಮತ್ತು ಸೌರ ಪಂಪ್ಸೆಟ್ ಕೆಟ್ಟು ಹೋದರೆ ಈ ವ್ಯವಸ್ಥೆಯನ್ನು ಸರಿಪಡಿಸುವುದು ಮಾಹಿತಿ ಸಿಗುತ್ತಿಲ್ಲ. ಇಂತಹ ಯೋಜನೆಗಳು ಫಲಕಾರಿಯಾಗುವುದಿಲ್ಲ ಎಂದು ತಿಳಿಸಿದರು.
ಏನು ಸೋಲಾರ್ಗೆ ಅಮೌಂಟ್ ಕಟ್ಟಬೇಕಾಗ್ತದೆ, ಸಬ್ಸಿಡಿ ಅಮೌಂಟ್ ಏನು ನೀವು ಕಟ್ತಾ ಇದ್ದೀರ ರೈತರ ವಂತಿಕೆನ, ಅದನ್ನು ಕಟ್ಟಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ನೀವು ಆ ಏನಾರ ರೋಲ್ ಪೈಪ್ ಏನಾರ ಬಿಟ್ರಿ ಅಂತ ಹೇಳಿದರೆ ನಮ್ಮ ಬೋಟ್ರಸ್ ಇರೋದ್ರಿಂದ ಪಂಪ್ಸೆಟ್ನೂ ಕಳ್ಕೊತೀರ, ನಮ್ಮ ಜೀವನೋಪಾಯಕ್ಕೆ ನೀರು ಬರ್ತಾ ಇದ್ದಾರೆ ಅದನ್ನೂ ಕಳ್ಕೊಳ್ತಾ ಇದ್ದೀರಾ. ಈ ನಿಟ್ಟಿನಲ್ಲಿ ಸರ್ಕಾರ ಅದು ಕೂಡಲೇ ಒಂದು ಮೀಟಿಂಗ್ ಕರೆದು ರೈತರೊಡನೆ ಮಾತಾಡಲಿಲ್ಲ ಅಂತ ಹೇಳಿದರೆ ರೈತ ಸಂಘದಿಂದ ನಾವು ಒಂದು ಹೋರಾಟ ಮಾಡಬೇಕಾಗ್ತದೆ ಅಂತ ರೈತ ಸಂಘದಿಂದ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ಮೂಲ ರೈತ ಸಂಘಟನೆ ಅಧ್ಯಕ್ಷ ಸುರೇಶ್, ರವಿ ಚಿಕ್ಕೇಗೌಡ, ಲೋಕೇಶ್, ಧನಂಜಯ, ಮಂಜುನಾಥ್, ಕೃಷ್ಣೇಗೌಡ, ರವಿಚಂದ್ರ, ಕಿರಣ್ ಬೋರೇಗೌಡ ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.